ಓಂ ಶಕ್ತಿ ಆದಿಪರಾಶಕ್ತಿ ಮಾಲೆ ಹಾಕ್ಕೊಂಡು ಓಂ ಶಕ್ತಿ ತಾಯಿ ನೋಡೋದಕ್ಕೆ ಇರುಮುಡಿ ಹೊತ್ತು ನಾವು ಇಲ್ಲಿಂದ ಈ ಮಂಡಳಿಯಿಂದ ನಾವು ಹೊರಡ್ತೀವಿ. ಈ ಮಂಡಳಿಯಲ್ಲಿ ಇರೋ ಶಕ್ತಿಗಳಾದ ಹನುಮಮ್ಮ, ಲಕ್ಷ್ಮಮ್ಮ ಹಾಗೂ ಅವರ ಸಹೋದರಿಯರು ಹಾಗೂ ಅವರ ಅಮ್ಮ ಈ ಒಂದು ಮಂಡಳಿ ನಡೆಸಿಕೊಂಡು ಹೋಗ್ತಾ ಇರೋದು. ವರ್ಷ ವರ್ಷ ಪೂಜೆ ಮಾಡ್ಕೊಂಡು ಓಂ ಶಕ್ತಿಗೆ ಹೋಗ್ತಾ ಇರೋದು. ಓಂ ಶಕ್ತಿಗೆ ಹೋಗೋಕ್ಕೆ ನಾವು 2 ಬಸ್ಸು ಮಾಡಿದ್ದೀವಿ. ಆದರೆ ನಾವು ಬಸ್ಸಿಗೆಲ್ಲ ಪೂಜೆ ಮಾಡಿ ನಾವು ಹೊರಡಬೇಕು. ಈಗ ಓಂ ಶಕ್ತಿ ಇರುಮುಡಿ ಹೊತ್ಕೊಂಡು ನಾವು ಮಂಡಳಿಯಿಂದ ಬರ್ತೀವಿ ಈ ಒಂದು ಬಸ್ಸಿಗೆ. ಬನ್ನಿ ಅದು ನೋಡೋಣ. ಇಲ್ಲಿಂದ ನಾವು ಹೊರಡುವ ಒಂದು ಅಡ್ರೆಸ್ಸು ಶ್ರೀರಾಮ ದೇವಾಲಯ ರಸ್ತೆ, 6th cross, Mysuru road. ಮಂಡಳಿಯಲ್ಲಿ ನಾವು ಮಂಡಳಿಯಲ್ಲಿ ಎಲ್ಲ ಹೋಗ್ಬಿಟ್ಟು ದೇವ್ರನ್ನ ಬೇಡ್ಕೊಂಡು ನಾವು ಅಲ್ಲಿಂದ ತಾಯಿ ನಮ್ಮವ್ವ ನಮಗೆಲ್ಲ ಒಳ್ಳೇದು ಮಾಡವ್ವ ಅಂತ ನಾವು ಬೇಡ್ಕೊಂಡು ಇರುಮುಡಿ ಹೊತ್ತು ಓಂ ಶಕ್ತಿ ತಾಯಿ ದರ್ಶನ ಮಾಡೋಕ್ಕೆ ಹೊರಡ್ತೀವಿ. ಮಂಡಳಿ ಒಳಗೆ ನಾವು ಒಬ್ಬೊಬ್ಬರೇ ಪೂಜೆ ಮಾಡ್ಕೊಂಡು ನಾವು ಹೊರಗೆ ಬರ್ತಾಯಿದ್ದೀವಿ. ನೋಡಿ, ಹಾಗೆ ಇರುಮುಡಿ ಎಲ್ಲ ಕಟ್ಟಿದ್ದಾರೆ, ಅದನ್ನು ನಮಗೆ ಕೊಡ್ತಾರೆ, ಒಬ್ಬೊಬ್ಬರೇ ಹೆಸರು ಹೇಳ್ತಾರೆ. ಬನ್ನಿ ಅದನ್ನೆಲ್ಲ ತಿಳ್ಕೊಳ್ಳೋಣ. ನಾವು ಸುಮಾರು 2 ಬಸ್ ಜನ ಇದ್ದೀವಿ. ಒಬ್ಬೊಬ್ಬರೇ ದೇವ್ರನ್ನ ಪೂಜೆ ಮಾಡ್ಕೊಂಡು ಆ ತಾಯಿಯ ಮಂಡಳಿಯಲ್ಲಿ ಬೇಡ್ಕೊಂಡು ನಾವು ಹೊರಗೆ ಬರ್ತಾಯಿದ್ದೀವಿ. ಇರುಮುಡಿ ನಮಗೆ ಕೊಡ್ತಾರೆ, ಹೆಸರು ಹೇಳ್ತಾರೆ, ನಾವು ಅಲ್ಲಿವರೆಗೂ ಕಾಯಬೇಕು. ಒಳಗಡೆ ಎಲ್ಲ ಪೂಜೆ ಮಾಡ್ತಾಯಿದ್ದಾರೆ. ಆ ಪೂಜೆ ಎಲ್ಲ ನೋಡೋಣ ಯಾವ ರೀತಿ ಹೇಗೆ ಮಾಡ್ತವ್ರೆ ಅಂತ. ನಾವು ಮಾಲೆ ಧರಿಸಿ ನಾವು ಇಷ್ಟು ದಿನ ಅಂತ ವ್ರತ ಮಾಡ್ಕೊಂಡು ತಾಯಿಯ ದರ್ಶನ ಮಾಡೋಕ್ಕೆ ನಾವು ಹೊರಡ್ತೀವಿ ಇರುಮುಡಿ ಹೊತ್ತು.
ಯಾರು ಹೇಳಿದ್ದು? ಯಾರಿಲ್ಲ, ನೀವು ಬನ್ನಿ. ಯಾರು ಅದೆಲ್ಲ
ಓಂ ಶಕ್ತಿಯೇ ಓಂ ಬಂಗಾರು ಕಾಮಾಕ್ಷಿಯೇ, ಓಂ ಶಕ್ತಿಯೇ ಬಂಗಾರು ಅಡಿಗಳೇ ಓಂ, ಓಂ ಶಕ್ತಿಯೇ ಬಂಗಾರು ಅಡಿಗಳೇ ಓಂ, ಓಂ ಶಕ್ತಿಯೇ ಬಂಗಾರು ಅಡಿಗಳೇ ಓಂ, ಓಂ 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 ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ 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 ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ.
ಮಂಡಳಿಯಲ್ಲಿ ಪೂಜೆ ಆಯಿತು. ಈಗ ನಾವೆಲ್ಲ ಹೊರಗೆ ಹೋಗಬೇಕು. ಇರುಮುಡಿ ಹೊತ್ತು ನಾವು ತಾಯಿಯ ದರ್ಶನ ಮಾಡೋಕ್ಕೆ ಹೋಗಬೇಕು. ಈಗ ಒಂದೊಂದೇ ನಮಗೆ ಹೆಸರು ಕೂಗ್ತಾರೆ. ನಾವು ಅವ್ರ ಹೆಸರು ಕೇಳ್ಕೊಂಡು ನಾವು ಇರುಮುಡಿ ಹೊತ್ಕೊಂಡು ಇಲ್ಲಿಂದ ನಾವು ಬಸ್ಸಿಗೆ ಹೊರಡಬೇಕು. ಬನ್ನಿ ನೋಡೋಣ ಹೇಗೆ ಇರುತ್ತೆ.
ಹಳೆ ಶಕ್ತಿಗಳು ಹೇಳ್ಬಿಡಿ, ಹೊಸಬ್ರುಗಳಿಗೆ ಗೊತ್ತಿರಲ್ಲ.
ಓಂ ಶಕ್ತಿ ದರ್ಶನ ಮಾಡೋಕ್ಕೆ ನಾವು ಬಸ್ಸಿಗೆ ಹೊರಡ್ತೀವಿ. ಬಸ್ಸಿಗೆ ಹೊರಡುವಾಗ ನಮಗೆ ತಮಟೆ ಒಡೆಯರು ಎರಡು ಬ್ಯಾಚ್ ಇದೆ. ಒಂದೊಂದು ಬಸ್ಸಿಗೆ ಒಂದೊಂದು ಬ್ಯಾಚ್ ಬಿಡ್ತಾರೆ. ಹಾಗೆ ಅನುವಮ್ಮ ಅವರಿಗೆ ಕುಂಕುಮ ಇಡ್ತಾಯಿದ್ದಾರೆ. ನಾವು ತಾಯಿಯ ಬೇಡಿಕೊಂಡು ಒಂದು 10 ನಿಮಿಷ ನಾವು ಇರುಮುಡಿ ಈಗ ಎತ್ತುತ್ತೀವಿ. ನೋಡಿ ಅಲ್ಲಿ ಬನ್ನಿ, ಹೆಸರು ಹೇಳ್ತಾರೆ ಕೇಳೋಣ.
ಇಲ್ಲ, ಅದೆಲ್ಲ ಗೊತ್ತಿರುತ್ತೆ ಬಿಡಿ. ಅಲ್ಲೊಂದು ಸುತ್ತೀರಾ ಬೈತಾರೆ.
ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ. ಆದಿಪರಾಶಕ್ತಿಯೇ, ಆದಿಪರಾಶಕ್ತಿಯೇ.
ಓಂ ಶಕ್ತಿ.
ಓಂ ಶಕ್ತಿ ಪರಾಶಕ್ತಿ. ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ. ಓಂ ಶಕ್ತಿ ಆದಿಪರಾಶಕ್ತಿಯೇ. ಓಂ ಶಕ್ತಿ. ಓಂ ಓಂ ಶಕ್ತಿಯೇ. ಪರಾಶಕ್ತಿ ಪರಾಶಕ್ತಿ. ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ. ಆದಿಪರಾಶಕ್ತಿಯೇ. ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ ಪರಾಶಕ್ತಿ. ಓಂ ಶಕ್ತಿ ಓಂ ಶಕ್ತಿ ಪರಾಶಕ್ತಿ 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 ಪರಾಶಕ್ತಿ. ಆದಿಪರಾಶಕ್ತಿಯೇ. ಓಂ ಓಂ ಶಕ್ತಿಯೇ. ಆದಿಪರಾಶಕ್ತಿಯೇ. ಓಂ ಓಂ ಶಕ್ತಿಯೇ. ಆದಿಪರಾಶಕ್ತಿಯೇ. ಪರಾಶಕ್ತಿ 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 ಪರಾಶಕ್ತಿ. ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಶಕ್ತಿ ಪರಾಶಕ್ತಿ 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 ಪರಾಶಕ್ತಿ.
ಗಾಡಿ ಗಿಡಿಲಿ.
ಪರಾಶಕ್ತಿ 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 ಪರಾಶಕ್ತಿ.
ಓಂ ಶಕ್ತಿ. ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಪರಾಶಕ್ತಿ. ನಾವು ಈಗ ಬಸ್ ಹತ್ರ ಬಂದ್ಬಿಟ್ಟು ಬಸ್ಸಿಗೆ ಎಲ್ಲ ಪೂಜೆ ಮಾಡಿ, ಹಾಗೆ ಅದಕ್ಕೆ ಒಂದು ದೃಷ್ಟಿ ಒಂದು ಕುಂಬಳಕಾಯಿ ಹೊಡೆದು ನಾವೆಲ್ಲ ಪೂಜೆ ಮಾಡಿ, ಬಸ್ಸನ್ನು ಮೂರು ಸುತ್ತು ಪ್ರದಕ್ಷಿಣೆ ಮಾಡಿ ನಾವೀಗ ಹತ್ತಬೇಕು. ಹತ್ತುವಾಗ ಹನುಮಮ್ಮ ಫಸ್ಟು ಹತ್ತಾರೆ, ದೇವರ ಪ್ರಾರ್ಥಿಸಿಕೊಂಡು ಹತ್ತಾರೆ, ಆ ತಾಯಿಯ ಬೇಡ್ಕೊಂಡು ಹತ್ತಾರೆ. ಬನ್ನಿ, ಅದೆಲ್ಲ ನೋಡೋಣ ಹೇಗಿರುತ್ತೆ ಅಂತ.
ನಮ್ಮ ರವಿ ಅಣ್ಣವರು ದೃಷ್ಟಿ ಕುಂಬಳಕಾಯಿ ಹೊಡಿತಿದ್ದಾರೆ ನೋಡಿ, ಹೇಗೆ ಹೊಡಿತಿದ್ದಾರೆ ಅಂತ. ತಾಯಿಯ ಬೇಡ್ಕೊಂಡು ಹನುಮಮ್ಮನವರು ಈಗ ಬಸ್ಸಿಗೆ ಹತ್ತಾ ಇದ್ದಾರೆ.
ಪರಾಶಕ್ತಿ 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 ಪರಾಶಕ್ತಿ
ನಾವು ಓಂ ಶಕ್ತಿಯನ್ನು ತಾಯಿಯನ್ನು ಕುಣಿದು ಕುಪ್ಪಳಿಸಿ ತಾಯಿಯನ್ನು ಬೇಡಿಕೊಂಡು ನಾವು ಹೊರಡ್ತೀವಿ. ತಾಯಿ ನಮ್ಮಮ್ಮ ನಮ್ಮನ್ನು ಎಲ್ಲರನ್ನು ಕಾಪಾಡು ತಾಯಿ, ಎಲ್ಲರಿಗೂ ಒಳ್ಳೆಯದಾಗಲಿ ತಾಯಿ, ನಾವು ಮಾಡಿದಂಥ ವ್ರತಗಳು ಎಲ್ಲ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಲಿ ತಾಯಿ ಅಂತ ನಾವು ಖುಷಿಯಿಂದ ಎಲ್ಲ ಒಗ್ಗಟ್ಟು ನಾವು ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತೀವಿ. ಹನುಮಮ್ಮನವರು ಒಂದು ತಮಿಳ್ ಸಾಂಗಿಗೆ ಡ್ಯಾನ್ಸ್ ಆಡ್ತಾರೆ. ಅದರಿಂದ ಆ ತಾಯಿಯ ಒಂದು ತಮಿಳ್ ಸಾಂಗು ಅದು ಅದ್ಭುತವಾಗಿತ್ತು. ಆ ಸಾಂಗು ಅದು ಆಡಿದ ತಕ್ಷಣ ಅವರಿಗೆ ಹಾಗೇ ದೇವರು ಮೈ ಮೇಲೆ ಬಂದ್ಬಿಡುತ್ತೆ. ಇಲ್ಲಿ ತಾಯಿಯ ನೋಡೋದಕ್ಕೆ ಹೋಗ್ತಾ ಇರ್ತೀವಿ ಬಸ್ಸಲ್ಲಿ. ಇಲ್ಲಿ ಬಸ್ಸಲ್ಲಿ ಒಂದೊಂದು ಶಕ್ತಿಗಳು ಒಂದೊಂದು ದೇವಿ ಮೈ ಮೇಲೆ ಬರುತ್ತೆ. ತುಂಬ ಅದ್ಭುತವಾಗಿರುತ್ತೆ. ಆ ಓಂ ಶಕ್ತಿ ತಾಯಿ ನೋಡೋದಕ್ಕೆ ತುಂಬ ಕಣ್ಣಿನಿಂದ ಈ ಬಸ್ಸಿನಿಂದಲೇ ನೋಡ್ಕೊಂಡು ಹೋಗ್ಬೋದು. ಆ ತಾಯಿ ಮೈ ಮೇಲೆ ಬರೋದು ಎಲ್ಲರಿಗೂ. ಎಲ್ಲರೂ ಬೇವಿನ ಸೊಪ್ಪು ಹಿಡ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಹಾಗೆ ಒಂದು ಅರಿಶಿಣದ ನೀರು ಕೂಡ ಇರುತ್ತೆ. ಯಾಕೆಂದರೆ ಯಾರಿಗಾರ ಮೈ ಮೇಲೆ ಬಂದರೆ ಆ ಅರಿಶಿಣದ ನೀರನ್ನು ಬೇವಿನ ಸೊಪ್ಪಿನಿಂದ ಹಾಕ್ತಾರೆ. ಅದ್ಭುತವಾಗಿರುತ್ತೆ. ಈ ಒಂದು ಜರ್ನಿ ತುಂಬ ನನಗೆ ಇಷ್ಟವಾಯಿತು. ನಾನು ಮೊದಲನೇ ಬಾರಿಗೆ ಓಂ ಶಕ್ತಿ ಮಾಲೆ ಹಾಕಿ ದೇವರ ದರ್ಶನ ಮಾಡೋಕ್ಕೆ ನಾನು ಹೊರಟಿದ್ದು ಈ ಒಂದು ಅದ್ಭುತವಾದ, ತುಂಬ ಅದ್ಭುತವಾದ ಅನುಭವ ನನಗೆ ಆಯಿತು. ಎಲ್ಲರ ಶಕ್ತಿಗಳ ಜೊತೆ ಹನುಮಮ್ಮನವರು ಒಗ್ಗೂಡಿ ಒಂದು ಅದ್ಭುತವಾದ ಡ್ಯಾನ್ಸ್ ಮಾಡಿ ಅವರ ಆ ತಾಯಿಯನ್ನು ಮೈ ಮೇಲೆ ಬರುವ ರೀತಿ ಕುಣಿದು ಕುಪ್ಪಳಿಸುತ್ತಾರೆ. ನೋಡಿ, ಅದು ತಾಯಿ ಮೈ ಮೇಲೆ ಬರುತ್ತೆ ಒಂದು ತಮಿಳ್ ಡ್ಯಾನ್ಸಿಗೆ. ಆ ಅಮ್ಮನವರ ತಮಿಳ್ ಡ್ಯಾನ್ಸು ತುಂಬ ಅದ್ಭುತವಾಗಿದೆ. ಆ ಡ್ಯಾನ್ಸು ಎಲ್ಲ ಶಕ್ತಿಗಳು ಆ ತಾಯಿಯನ್ನು ಬೇಡುತ್ತಾ ಎಲ್ಲರೂ ಅವರ ಜೊತೆ ಕುಣಿಯುತ್ತಾರೆ. ಹಾಗೆಯೇ ಬೇವಿನ ಸೊಪ್ಪಿಟ್ಕೊಂಡು ತುಂಬ ಚೆನ್ನಾಗಿದೆ ಈ ಒಂದು ನರ್ತನ, ನನಗೆ ತುಂಬ ಇಷ್ಟ ಆಯಿತು. ಈ ಬಸ್ನಲ್ಲಿ ಈ ರೀತಿ ಆಗಿ ನಾವು ಹೋಗ್ತಾ ಇದ್ದೀವಿ.
ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ.
ಮಾತಾಡಿ ಮಾತಾಡಿ.
ನಾವು ಸಹ ಇದು ಬಂದು ಒಂದು 11 ವರ್ಷದಿಂದ ಬರ್ತಾ ಇದೀವಿ.
ಹಾಂ ಹಾಂ, 11 ದಿವಸದಿಂದ ಬರ್ತಾ ಇದ್ದೀರಾ?
ಒಂದು 11 ವರ್ಷದಿಂದ ಬರ್ತಾ ಇದೀವಿ. 11 ವರ್ಷದಿಂದ.
11 ವರ್ಷದಿಂದ ಬರ್ತಾ ಇದ್ದೀರಾ? ಹಾಂ, ಮತ್ತೆ?
ಏನಿದೆ, ತಾಯಿ ಹೋಗ್ಬೇಕು ಅಂತ ಹೋಗಿದ್ದೀವಿ, ಪೂಜೆ ಮಾಡ್ತೀವಿ, ಭಕ್ತಿಯಿಂದ ಹೋಗ್ತೀವಿ, ಭಕ್ತಿಯಿಂದ ಬರ್ತೀವಿ.
ಹಾಂ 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 ಹಾಂ.
ತಾಯಿ ಒಳ್ಳೇದೇ ಮಾಡ್ತಾಳೆ ಎಲ್ಲರಿಗೂ.
ಮತ್ತೆ?
ಏನಿದೆ, ತಾಯಿ ಬಿಡ್ಕೊಂಡು ಹೋಗ್ತಾ ಇರ್ತಾರೆ.
ಹಾಂ, ಮತ್ತೆ ಎಷ್ಟು ವರ್ಷಕ್ಕಿಂತ ಬೇರೆ ಕಡೆ ಎಲ್ಲ ಎಲ್ಲೆಲ್ಲ ಹೋಗ್ತಾ ಇದ್ದೀರಾ?
ಬೇರೆ ಕಡೆ ಅಂದ್ರೆ ಅಯ್ಯಪ್ಪ ಹೋಗಿದ್ದೀನಿ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡು ಹೋಗಿದ್ದೀನಿ.
ಹಾಂ
ಬೇರೆ ಕಡೆನು ಬೇರೆ ಕಡೆ ಎಲ್ಲ ಹೋಗಿ ಏನಂದ್ರೆ ತಾಯಿ ದೇವ್ರದು ದೇವ್ರ ಕಡೆ ಭಕ್ತಿ ಇದ್ರೇನೆ ಎಲ್ಲಾನು ಶಕ್ತಿ ಭಕ್ತಿ ಎಲ್ಲ ಇದು ದೇವ್ರು ಕೊಡ್ತಾರೆ.
ಹಾಂ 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 ಹಾಂ
ಅದ್ರ ಕಡೆ ಹೋಯ್ತಾ ಇರ್ತೀನಿ, ಬರ್ತಾ ಇರ್ತೀನಿ.
ಹಾಂ ಹಾಂ. ಮತ್ತೆ ಇವರು ಟ್ಯಾಲೆಂಟ್ ಹೆಂಗಿದೆ ಇವ್ರದ್ದು?
ಅವನ್ ಟ್ಯಾಲೆಂಟ್ ಅವನೇ ಕೇಳಿ ಸರ್.
ಹೆಂಗಪ್ಪ ನಿನ್ನ ಟ್ಯಾಲೆಂಟು? ಮಾತಾಡು, ನಿನ್ನ ಟ್ಯಾಲೆಂಟ್ ಹೇಳು. ಎಷ್ಟು ವರ್ಷಕ್ಕಿಂತ ನೀನು ಬಡಿತಾ ಇದೀಯಾ?
ಇಲ್ಲ,
ಹಾಂ,
ಒಂದು ವರ್ಷ.
ಒಂದು ವರ್ಷ ಆಯ್ತಾ? ಮತ್ತೆ ಬೇರೆ ಎಲ್ಲಾರು ಹೋಗಿ ಬರ್ತಾ ಇದೀಯಾ?
ಬೇರೆ ಎಲ್ಲೂ ಹೋಗಿಲ್ಲ, ಇದೆ ಫಸ್ಟ್ ಟೈಮ್ ಮೀಟ್ ಇರೋದು.
ಎಷ್ಟು ಕ್ಲಾಸ್ ಇವಾಗ ನೀನು ಓದ್ತಾ ಇದೆಯಾ ಇಲ್ಲೋ?
ಟೆಂತ್ ಟೆಂತ್ ಬಿಟ್ಬಿಟ್ಟೆ,
ಬಿಟ್ಬಿಟ್ಟಾ? ಯಾಕೆ ಬಿಟ್ಟೆ?
ಸುಮ್ಮನೆ ಬಿಟ್ಬಿಟ್ಟೆ, ಓದಕ್ಕೆ ಇಂಟ್ರೆಸ್ಟ್ ಇಲ್ಲ.
ಹೌದಾ? ಚೆನ್ನಾಗೆಲ್ಲ ಇದನ್ನೇ ಬಡಿತೀಯಲ್ಲ. ಹಾಂ, ಹೆಸರೇ ಅಂತ?
ಚರಣ್.
ಹಾಂ, ಚರಣ್ ಅಂತ. ನಿಮ್ಮ ಹೆಸರು?
ಹೆಸರು ಸಂತೋಷ್, ಸಂತು ಅಂತ.
ಸಂತು, ಸಂತೋಷ್ ಅಂತ.
ಸಂತೋಷ್.
ಏನಾರ ನೀವು ಬ್ಯಾಂಡಲ್ಲಿ ಏನಾರು ಇಟ್ಕೊಂಡಿರ ಹೆಸರು?
ಬ್ಯಾಂಡ್ ಇದೆ, ಚೌಡಮ್ ತಾಯಿ ತಮಟೆ ವಾದ್ಯರು.
ಯಾವ ಬ್ಯಾಂಡ್? ಹಾಂ,
ಚೌಡಮ್ ತಾಯಿ ತಮಟೆ ವಾದ್ಯರು.
ಚೌಡಮ್ ತಾಯಿ ಚಮಟ ಚಮಟ. Thanks. ಓಂ ಶಕ್ತಿಯ ಬಗ್ಗೆ ಸ್ವಲ್ಪ ವಿವರಣೆ ಹೇಳುತ್ತೇನೆ. ಆದಿ ಪರಾಶಕ್ತಿ ಸಿದ್ಧರ ಪೀಠ ಅರುಲ್ಮಿಗು ಆದಿ ಪರಾಶಕ್ತಿ ಸಿದ್ಧರ ಪೀಠವು ಭಾರತದ ದಕ್ಷಿಣ ರಾಜ್ಯವಾದ ತಮಿಳುನಾಡು ಚೆನ್ನೈನಿಂದ ಹಿಂದೆ ತಮಿಳುನಾಡಿಗೆ ಮದ್ರಾಸ್ ಎಂದು ಕರೆಯಲಾಗುತ್ತಿತ್ತು. ಸರಿಸುಮಾರು 92 ಕಿಮಿ ದೂರದಲ್ಲಿರುವ ಮೇಲ್ಮರುವತ್ತೂರಿನಲ್ಲಿರುವ ಹಿಂದೂ ದೇವಾಲಯ ಆಗಿತ್ತು. ತಮಿಳುನಾಡು ವಿವಿಧ ಧರ್ಮಗಳ 21 ಸಂತರು, ಸಿದ್ಧರು, ಮಹಿಳೆಯರು, ಪುರುಷರು ತಮ್ಮ ಜೀವ ಸಮಾಧಿಗಳನ್ನು ಹೊಂದಿದ್ದರು. ಹೊಂದಿದ ಸ್ಥಳವಾಗಿದೆ. ಆದರೆ ಸಿದ್ಧರು ತಮ್ಮ ಮಾನವ ರೂಪಗಳನ್ನು ಆದರೂ ಪವಿತ್ರ ಆತ್ಮಗಳಾಗಿ ಜೀವಂತವಾಗಿದ್ದಾರೆ. ದೈವಿಕ ತಾಯಿಯಾದ ಆದಿಪರಾಶಕ್ತಿಯು ಆದಿಪರಾಶಕ್ತಿಯ ಸಿದ್ಧರ ಪೀಠದಲ್ಲಿ ಅರುಳತಿರ ಬಂಗಾರು ಅಡಿಗರಾಗಿ ಪರಿವರ್ತನೆ ಆಗುತ್ತಾಳೆ. ಇತಿಹಾಸ. ಪ್ರಸ್ತುತ ದೇವಾಲಯ ಗರ್ಭಗುಡಿ ಇದು ನಿಂತಿರುವ ಸ್ಥಳದಲ್ಲಿ 1960ರಲ್ಲಿ ದಶಕದಲ್ಲಿ ಬೇವಿನ ಮರವನ್ನು ಹೊರತುಪಡಿಸಿ ಬೇರೇನೂ ಇರಲಿಲ್ಲ. ಕಹಿ ರುಚಿಯ ಹಣ್ಣುಗಳನ್ನು ಇತರ ಬೇವಿನ ಮರಗಳಿಗಿಂತ ಭಿನ್ನವಾಗಿ ಈ ಮರವು ಸಿಹಿಯಾದ ಮಕರಂದವನ್ನು ಸ್ರವಿಸುತ್ತದೆ ಮತ್ತು ಹಾನಿ ಮಾಡುತ್ತದೆ. ಆ ಹಳ್ಳಿಯ ನಿವಾಸಿಗಳು ಈ ಮರದಿಂದ ಹಾದುಹೋದಾಗಲೆಲ್ಲ ಈ ಮಕರಂದವನ್ನು ಸವಿಯಬೇಕೆಂಬ ತುಡಿತವನ್ನು ತಮ್ಮ ಮನಸ್ಸಿನಲ್ಲಿ ಹೊಂದಿದರು. ಈ ಮಕರಂದವನ್ನು ಸವಿದ ನಂತರ ಅನೇಕ ದಾರಿಹೋಕರು ತಮ್ಮ ಕಾಯಿಲೆಗಳನ್ನು ಮತ್ತು ರೋಗಗಳಿಂದ ಗುಣಮುಖರಾಗಿರುವುದರಿಂದ ಈ ಮಾತು ಇಡೀ ಗ್ರಾಮ ಮತ್ತು ಅದರ ನೆರೆಹೊರೆಗಳಿಗೆ ವೇಗವಾಗಿ ಹರಡಿತು. ಈ ಹಳ್ಳಿಗರು ಆರೋಗ್ಯದಿಂದ ಬಳಲುತ್ತಿರುವ ಸ್ನೇಹಿತರು ಮತ್ತು ಸಂಬಂಧಿಕರಿಗೆ ಈ ಅಮೃತದ ಹನಿಯನ್ನು ತೆಗೆದುಕೊಂಡು ಹೋಗುವುದು ವಾಡಿಕೆಯಾಗಿತ್ತು. ಅವರು ಇದನ್ನು ಔಷಧೀಯ ಮರವೆಂದು ಪರಿಗಣಿಸಿದರು ಮತ್ತು ಮೇಯಿಸುವ ದನಕರು ಮತ್ತು ಮರ ಕಡಿಯುವವರಿಂದ ರಕ್ಷಿಸಿದರು. 1966ರಲ್ಲಿ ತೀವ್ರವಾದ ಚಂಡಮಾರುತವು ಈ ಬೇವಿನ ಮರವನ್ನು ಬೇರು ಸಹಿತ ಕಿತ್ತಾಕಿತು. ಇದು ಸ್ವಯಂಭುವನ್ ಕೆಳಗೆ ತೆರೆದುಕೊಂಡಿತು. ಸ್ವಯಂ ಉದಯೋನ್ಮುಖ ನೈಸರ್ಗಿಕ ರೂಪುಗೊಂಡ ಅಂಡಾಕಾರದ ಬಂಡೆಯಿಂದ ಕೆತ್ತಿದ ವಸ್ತು. ಗ್ರಾಮಸ್ಥರಿಗೆ ಮೊದಲ ಬಾರಿಗೆ ಜನರು ಈ ಸ್ವಯಂಭುವಿನ ಒಂದು ಸಣ್ಣ ಗುಡಿಯನ್ನು ನಿರ್ಮಿಸುತ್ತಾರೆ. ಅದಕ್ಕೆ ಪೂಜೆಗಳನ್ನು ನಡೆಸಲು ಪ್ರಾರಂಭಿಸಿದರು. ಈ ಸ್ಥಳವನ್ನು ಸಿದ್ಧರ ಪೀಠ ಎಂದು ಕರೆಯಲಾಗುತ್ತದೆ. ತಮಿಳು ಭಾಷೆಯಲ್ಲಿ ಸಿದ್ಧರು ಅಂದರೆ ಪ್ರಬುದ್ಧ ಅಥವಾ ವಿಕಸನಗೊಂಡ ಆತ್ಮಗಳು, ಪೀಠಂ ಎಂದರೆ ಸಿಂಹಾಸನ. ಹೀಗಾಗಿ ಸಿದ್ಧರ ಪೀಠ ಅಂದರೆ ವಿಕಾಸಗೊಂಡ ಆತ್ಮಗಳ ಸಿಂಹಾಸನ ಅಥವಾ ಮಹಾನ್ ಆಧ್ಯಾತ್ಮಿಕ ಗುರುಗಳು. ಇಲ್ಲಿ 21 ಸಿದ್ಧರನ್ನು ಜೀವ ಸಮಾಧಿಯಲ್ಲಿ ಇರಿಸಲಾಗಿದೆ. ಸ್ವಯಂಭುವನೇ ಹಲವು ವರ್ಷಗಳ ಕಾಲ ಪೂಜಿಸಲಾಗುತ್ತಿತ್ತು. ತಾಯಿ ಆದಿಪರಾಶಕ್ತಿಯ ವಿಗ್ರಹವನ್ನು ನಂತರ ಗರ್ಭಗುಡಿಯಲ್ಲಿ ನವೆಂಬರ್ 25, 1977ರಂದು ಸ್ಥಾಪಿಸಲಾಯಿತು. ಸುಂದರವಾದ ದೇವಿಯ ವಿಗ್ರಹವು 3 ಅಡಿ ಎತ್ತರವಿದೆ. 1000 ದಳಗಳ ಕಮಲದ ಆಸನದ ಮೇಲೆ ಕುಳಿತಿದೆ. ಅವಳು ಬಲಗಾಲು ಮಡಚಿ ಎಡಗಾಲು ವಿಶ್ರಾಂತಿ ಪಡೆಯುತ್ತದೆ. ಕಮಲದ ಎಡಭಾಗದಲ್ಲಿ ಜ್ಞಾನದ ಮುದ್ರೆಯನ್ನು ಚಿಹ್ನೆ ಹಿಡಿದಿದ್ದಾಳೆ. ಅವಳು ಕೂದಲು ಜಡೆ ಮತ್ತು ಕಿರೀಟದಂತೆ ಮೇಲಕ್ಕೆ ಕಟ್ಟಿಹಾಕಿದೆ. ತಾಯಿ ಓಂ ಶಕ್ತಿಯ ಪ್ರಸಾದವನ್ನು ಕಣ್ತುಂಬಿಕೊಳ್ಳಿ. ಓಂ ಶಕ್ತಿ ತಾಯಿ ನಮಗೆಲ್ಲರಿಗೂ ಒಳ್ಳೆಯದು ಮಾಡಲಿ. ಓಂ ಶಕ್ತಿ ಆದಿಪರಾಶಕ್ತಿ. ಓಂ ಶಕ್ತಿ ದೇವಸ್ಥಾನದಲ್ಲಿ ಸುತ್ತಲೂ ಒಂದು ಅಂಗಡಿಗಳು ತುಂಬ ಇವೆ. ಇಲ್ಲಿ ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡರಿಗೆ ಹಾಗೆ ದೇವಿಯ ಪೂಜೆ ಮಾಡೋ ವಸ್ತುಗಳು ಎಲ್ಲ ಇಲ್ಲಿ ಸಿಗುತ್ತವೆ. ಅವನ್ನ ದುಡ್ಡು ಕೊಟ್ಟು ನೀವು ತಗೊಂಡು ಹೋಗ್ಬೋದು. ನೋಡಿ, ಈ ಒಂದು ದೇವಸ್ಥಾನ ಸುತ್ತಲೂ ತುಂಬ ಅದ್ಭುತವಾದ ಸುಂದರವಾಗಿ ಕಟ್ಟಿಸಿ ಎಲ್ಲರಿಗೂ ಕೂರುವಂಥ ರೀತಿ ಕೂಡ ಮಾಡಿದ್ದಾರೆ. ವಿಶಾಲವಾಗಿದೆ ಈ ಒಂದು ದೇವಸ್ಥಾನ. ನೋಡಿ, ನಮ್ಮ ಶಕ್ತಿಗಳೆಲ್ಲ ನಾವಿಲ್ಲಿ ಕೂತಿದ್ದೀವಿ. ಒಂದು ಅರ್ಧ ಗಂಟೆ ವಿಶ್ರಾಂತಿ ತೆಗೆದುಕೊಂಡು ನಾವು ರಾತ್ರಿ ಸ್ಟೇ ಆಗಿದ್ದು ಅಲ್ಲಿ ಜೆ ಅಂತ ಒಂದು ಗೋಡನ್ನಿಗೆ. ಅಲ್ಲಿಂದ ನಾವು ಹೋಗಿ ನಾವೀಗ ಹೊರಡ್ತೀವಿ ನಾವು ಬೆಂಗಳೂರಿಗೆ. ಶಕ್ತಿಗಳ ಕರೆದುಕೊಂಡು ಹೋದಂಥ ಹಾಲಿಬೈಯವರು ನಾವಿಲ್ಲಿ ನಿಲ್ಲಿಸ್ಬಿಟ್ಟು ನಮ್ಮ ರವಿ ಅಣ್ಣವರೆಲ್ಲ ದೃಷ್ಟಿ ತೆಗೆಸಿ ಎರಡು ಗಾಡಿಗೂ ಹೊರಟು. ಹಾಗೆ ಇಲ್ಲಿ ಒಂದು ಸಂತೋಷವಾಗಿ ಒಂದು ಡ್ಯಾನ್ಸ್ ಕೂಡ ಮಾಡಿದರು.
ಹಾಗೆ ಡ್ಯಾನ್ಸ್.
ಇಲ್ಲೇ ಇರುವ ಶಕ್ತಿಯು ಕೂಡ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ನೋಡಿ. ಇನ್ನೊಂದು ಗಾಡಿಗೆ ಹಾಗೇ ರವಿಯಣ್ಣವ್ರು ಪೂಜೆ ಮಾಡಿ ಅದಕ್ಕೂ ಕುಂಬಳಕಾಯಿ ಹೊಡೆದು ಗಾಡಿ ದೃಷ್ಟಿ ತೆಗೆದು ನಾವು ಈಗ ಹೊರಡ್ತೀವಿ, ನಾವು ಹೋಗ್ತಾ ಇದ್ದೀವಿ.
ನಾವು ಹೋದಂಥ ಬಸ್ಸಿನ ಹಾಗೂ ಇನ್ನೊಂದು ಬಸ್ಸಿನ ಎಲ್ಲ ಶಕ್ತಿಗಳು ಸಹಕರಿಸಿ ಇಲ್ಲಿಗೆ ಒಂದು ನನ್ನ ಒಂದು ವಿಡಿಯೋ ಮುಗೀತು. ಎಲ್ಲರಿಗೂ ನಮಸ್ಕಾರ.